ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ವಿರೂಪಾಕ್ಷಿಪುರ ಗ್ರಾಮದ ಐತಿಹಾಸಿಕ ಶ್ರೀ ಜಯಗೊಂಡೇಶ್ವರ ಸ್ವಾಮಿ ದೇವಾಲಯದ ಬೆಟ್ಟವನ್ನು ಸ್ಥಳೀಯ ವ್ಯಕ್ತಿಯೊಬ್ಬ ಅಕ್ರಮ ಗಣಿಗಾರಿಕೆ ಮೂಲಕ ನಾಶಪಡಿಸುತ್ತಿದ್ದು, ಕೂಡಲೇ ಜಿಲ್ಲಾಡಳಿತ ಇದಕ್ಕೆ ಕಡಿವಾಣ ಹಾಕಿ ದೇವಾಲಯದ ಆಸ್ತಿಯನ್ನು ಸಂರಕ್ಷಣೆ ಮಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸ್ಥಳೀಯ ಮುಖಂಡ ಹಾಗೂ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಹಿಂದೆ ಇದ್ದ ದೇವಾಲಯದ 80 ಎಕರೆ ಜಾಗದಲ್ಲಿ ಈಗ 40.10 ಗುಂಟೆ ಉಳಿದಿದೆ. ಇದನ್ನು ಅಕ್ರಮವಾಗಿ ಸ್ವಾಧೀನಪಡಿಸಿಕೊಳ್ಳಲು ಅದೇ ಗ್ರಾಮದ ಹೇಮಂತ್ ಎಂಬಾತ ಹುನ್ನಾರ ಮಾಡುತ್ತಿದ್ದಾನೆ. ಬೆಟ್ಟದಲ್ಲಿರುವ ಬಂಡೆಗಳನ್ನು ಬ್ಲಾಸ್ಟ್ ಮೂಲಕ ಸಿಡಿಸುವ ಕೆಲಸ ಮಾಡುತ್ತಿದ್ದಾನೆ. ಈ ಸಂಬಂಧ ತಹಶೀಲ್ದಾರ್ ಅವರಿಗೆ ದೂರು ನೀಡಿದಾಗ ಅವರು ಸ್ಥಳಕ್ಕೆ ಬಂದು ಗೇಟ್ಗೆ ಬೀಗ ಹಾಕಿ ಅಲ್ಲಿದ್ದ ಹಿಟಾಚಿ ಬಂಡೆ ಕೊರೆಯುವ ಯಂತ್ರಗಳನ್ನು ಕೂಡಲೇ ಜಪ್ತಿ ಮಾಡಲು ಆದೇಶ ನೀಡಿದ್ರು. ಅದರಂತೆ ಯಂತ್ರಗಳನ್ನು ಸೀಸ್ ಮಾಡಿದ್ರು. ಆದರೂ ಅವರು ಹೋದ ನಂತರ ಹೇಮಂತ್ ಕೆಲವರನ್ನು ಕಟ್ಟಿಕೊಂಡು ಎಂದಿನಂತೆ ಅಕ್ರಮ ಗಣಿಗಾರಿಕೆ ಮಾಡುತ್ತಿದ್ದಾರೆ. ಈ ಬೆಳವಣಿಗೆ ನೋಡಿದರೆ ಸ್ಥಳೀಯ ಆಡಳಿತದ ಕೆಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂಬ ಅನುಮಾನ ಮೂಡಿದೆ. ಕೂಡಲೇ ಜಿಲ್ಲಾಧಿಕಾರಿ ಅವರು ಇತ್ತ ಗಮನ ಹರಿಸಿ ದೇವಾಲಯ ಜಾಗ ಕಾನೂನು ಬಾಹಿರ ಕೃತ್ಯಕ್ಕೆ ಬಳಕೆಯಾಗುತ್ತಿರುವುದಕ್ಕೆ ಕಡಿವಾಣ ಹಾಕಿ ದೇವಾಲಯ ಜಾಗ ರಕ್ಷಣೆ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು.
ನುಗ್ಗೇಹಳ್ಳಿ ಹೋಬಳಿ ಒಂದು ವಿರೂಪಾಕ್ಷಪುರ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಜಯಗೊಂಡೇಶ್ವರ ಎನ್ನುವ ಒಂದು ದೇವಸ್ಥಾನ, ಇತಿಹಾಸ ಉಳ್ಳುವಂಥ ಒಂದು ದೊಡ್ಡ ಬೆಟ್ಟ ಇದೆ. ಇವತ್ತು ಏನಾಗಿದೆ ಅಂದರೆ, ಆ ಬೆಟ್ಟ ಹಿಂದೆ ಸಾವಿರಾರು ವರ್ಷ ವಿಷ್ಣುವರ್ಧನ ಬಂದು ಅಲ್ಲಿ ನೆಲೆ ಊರಿಸಿ ಜಯಶೀಲರಾಗಿರೋದಕ್ಕೆ ಅದಕ್ಕೆ ಜಯಗೊಂಡೇಶ್ವರ ದೇವಸ್ಥಾನ ಅಂದ್ಬಿಟ್ಟು ಒಂದು ಹೆಸರು ಇಟ್ಟಿರುವಂಥ ಒಂದು ದೊಡ್ಡ ಬೆಟ್ಟ. ಇವತ್ತು ಅಲ್ಲಿ ಒಬ್ಬರು ಮಹೇಶ್ ಅಂತ ಎಂಬುವನು ಒಬ್ಬ ವ್ಯಕ್ತಿ, ಹೇಮಂತ್, ಸಾರಿ, ಹೇಮಂತ್ ಅನ್ನೋ ಒಬ್ಬ ವ್ಯಕ್ತಿ ಸೇರ್ಕೊಂಡು ಕೆಳಗಡೆ ಜಮೀನು ಇದೆ ನಂದು ಅನ್ನೋದಕ್ಕೋಸ್ಕರ ಇಡೀ ಬೆಟ್ಟ ಬಂಡೆ ಎಲ್ಲನೂ ಕಿತ್ತು ಗುಹೆ ಥರ ಮಾಡಿದ್ದಾನೆ. ಅದಕ್ಕೆ ತಮಗೆ ಎಲ್ಲ ಇಲ್ಲಿ ಇದೆ, ಫೋಟೋಗಳೆಲ್ಲ ಇದೆ. ಅದು ಕೀಳ್ತಾ ಇದ್ದಿದ್ದು ಇದನ್ನೆಲ್ಲ ಮಾಡಿ ಅಕ್ರಮವಾಗಿ ಬಂಡೆ ಕೀಳುವಂಥದ್ದು ಕೆಲಸ ಮಾಡ್ತಾ ಇದ್ದಾನೆ. ಈ ವಿಚಾರವಾಗಿ ನಿನ್ನೆ ಈಗ ಒಂದು ವರ್ಷದ ಹಿಂದೆ ಅವನ ಮೇಲೆ ಮರ, ಆಲದ ಮರ, ಎರಡು ದೊಡ್ಡ ಆಲದ ಮರ ಕಡ್ದಿದ್ದಾರೆ ಅಂದ್ಬಿಟ್ಟು ಒಂದು ಫಾರೆಸ್ಟ್ ಇಲಾಖೆಯಲ್ಲಿ ಕಂಪ್ಲೇಂಟ್ ಆಗಿತ್ತು. ಆ ವಿಚಾರವಾಗಿ ಮತ್ತೆ ಏನೋ ಆಗಿ ಎಲ್ಲ ಅಲ್ಲಿ ಕೂತ್ಕೊಂಡು ರಾಜಿ ಪಂಚಾಯಿತಿ ಮಾಡಿ ಎಲ್ಲ ಸಮಾಧಾನ ಪಡಿಸಿ ಸುಮ್ಮನೆ ಇದ್ದರು. ಮತ್ತೆ ಈತ ಮತ್ತೆ ಅವರ ಚಾಳಿನ ಮುಂದುವರಿಸಿ ಈ ಒಂದು ವಾರದಿಂದ ಮತ್ತೆ ಆ ಬೆಟ್ಟ ಕಲ್ಲುಗಳ ಬಂಡೆಗಳನ್ನ ಒಂದು ಡ್ರಿಗ್ಗರ್ ಮಿಷನ್ನು ಮತ್ತು ಒಂದು ಹಿಟಾಚಿ ತಂದು ಬಗೆಯುವಂಥ ಕೆಲಸ.